ಹಾಯ್ ಫ್ರೆಂಡ್ಸ್, ಇವತ್ತು ನೋಡ್ರಿಪ್ಪ ನಾವು ವಿಡಿಯೋ ಸ್ಟಾರ್ಟ್ ಮಾಡಿದೀವಿ ರೀ ಮಧ್ಯಾಹ್ನಂತ. ಆಮೇಲೆ arshiya ಇವತ್ತು ಶನಿವಾರ ಅಲ್ರಿ, ಇದಕ್ಕೆ ಹೋಗಿದ್ದ ಸ್ಕೂಲ್ಗೆ ಹೋಗಿ ಬಂದು ಆಕಿದು ಏನೋ ಒಂದು ಆರ್ಡ್ರ್ ಬಂದೈತಿ, ಅದು ಏನು ಅಂತೇಳಂದು ನೋಡಂಬರ್ರಿ ನಾವು ಹೆಂಗೆ ಬಂದೈತದ ಆರ್ಡ್ರ್ ಮಾಡಿದ್ದು ಅಂತೇಳಂದ್ರಿ. ಏನು ಆರ್ಡ್ರ್ ಮಾಡಿದ್ದೆ arshiya?
Dress.
ಆಕಿ ಅಂದ್ರೆ ಏನಂತಾರಲ್ಲ, ಚಲೋ ಅನಿಸಿತ್ತು ಇಟ್ಕೊಂತ ಇಲ್ಲತ್ತಂದರೆ ವಾಪಸ್ ಮಾಡಿಬಿಡ್ತಾಳ್ರಿ ಆಕಿ. ಅದನ್ನ ವಾಪಸ್ ಮಾಡಿ ಮತ್ತೆ ಬೇರೆ ಇದು ಮಾಡ್ಯಾಳ್ರಿ ಆಕಿ. ಮೊನ್ನೆದೊಂದು ವಾಪಸ್ ಮಾಡಿದ್ಲು ರೀ. ಆಕಿಗೆ ಅದು ಬೇಕು ಅಂತ ಬಿಚ್ಚಾಕತ್ತಾಳ್ರಿ. ಎಲ್ಲೈತೆ ನೋಡೋದು ಬಿಚ್ಚೋದು. ಚಂದ ಐತೆ ರೀಪ ಇದು. ಆಕಿ ಬಿಚ್ಚಾಕತ್ತಿದ್ಲವ, ನೋಡಕೈತೆ ನಾನು.
ಹ್ಞೂ.
ಚೆನ್ನಾಯ್ತಲ್ಲ ಇದು.
ಚೆನ್ನಾಗಿಲ್ಲ.
ಹಾಂ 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 ನೋಡು, ಡಬಲ್ ಎಕ್ಸೆಲ್ ಮಾಡೀನಿ ಅಂತ ಹೇಳಿದಿ, ಏನು ದೊಡ್ಡದು ಬಂದೈತಿ ಏನು ಸಣ್ಣದು ಬಂದೈತೆ?
ಡಬಲ್ XL ದೊಡ್ಡದು ಬಂದೈತಿ.
ದೊಡ್ಡದು ಬಂದೈತೆ. ಅಯ್ಯಯ್ಯ, ಮಸ್ತ್ ಐತಿ ತಗೋ, ಚಂದ ಐತಿ.
ಚಲೋ ಐತಲ್ಲ.
ಆರಿಪ ಒಬ್ರು ಐತೆ ನೋಡಿದು.
ಕೊಡ್ತೀನಿ.
ಒಲಿ ಯವನ.
ನೀ ಕೊಡು, ಆಕಿ ರೊಕ್ಕ ಕೊಟ್ಬಿಡು, ಚಲೋ ಐತೆ ನೋಡು, ನಿನಗೆ ಕರೆಕ್ಟ್ ಆಗಂಗೆ ಐತಿ ಅದು. ಆರಿಪ ಹಿಡ್ಕೊ ಇಲ್ಲಿ ನೋಡೋಣ, ನೀ ಹಿಡ್ಕೊ ನೋಡೋಣ.
ಆಕೆ ಉಟ್ಕೊಳಕ್ ತರ್ಸಾಳ್ದು.
ಆಕಿ ಮತ್ತೆ ಇದನ್ನು ತ್ರಿಬಲ್ ಎಕ್ಸೆಲ್ ಏನಂತಾರ ಅಂತ ತರ್ಸ್ತಾ ಆಕಿ ಮತ್ತೆ
ನಾ ಉಟ್ಕೊಳಕ್ ತರ್ಸ್ಯಾರ ಅದು, ನಾ ಉಟ್ಕೊಳಕ್ ತರ್ಸ್ಯಾರ.
ಯಾರ?
arshiya.
ನನಗೆ ಇರಲಿ.
ಟಿಕ್ಲಿ ಹಾಕೋ.
ಹಾಂ, ನಿಂಗೆ ಕರೆಕ್ಟ್ ಆಗೈತೆ ನೋಡ ಆರಿಪ, ಇದು ಕರೆಕ್ಟ್ ಆಗೈತೆ. ನೀ ಮತ್ತೆ ಬೇರೆ ತರ್ಸ, ಆಕಿ ದುಡ್ಡು ಕೊಟ್ಲ ಅಂತ ಹೇಳಿದ್ರ.
ಕೊಡಿ ಶೀಲ, ಪ್ಯಾಂಟ್ ನೋಡಿ ಹಿಡ್ಕೊಂಡು.
ಪ್ಯಾಂಟ್ ಒಂದು ಹಿಡ್ಕೊಂಡ್ ನೋಡ್ತಾ ಕೊಡಿಲಿ. ಹಾಂ, ಇರ್ಲಿ ತಗೋ ಕೊಡು, ನಮ್ಮ arshiya ಬೇಕತ್ಲ ರೀ, ನನಗೆ ಬೇಕದ ಅಂತ.
arshiya.
ನೀನ ತಗೋ, ಆಕೆ ಕೊಡ್ಬಾ, ನಿಂಗೆ ಬೇಡ, ಆಕೆ ಕೊಟ್ಬಿಡು. ಪ್ಯಾಂಟು ಕರೆಕ್ಟ್ ಅದ ನೋಡು ಅಲ್ಲ.
ಹಿಂಗಾಕೈತಿ.
ಹಾಂ, ಚಂದ ಅದ. ಈ ಮಸ್ತ್ ಬಂದೈತೆ ನೋಡ್ರಿ ಇದು ಮೀಶೋದೊಳಗೆ ಬಟ್ಟೆನೂ ಚಲೋ ಐತ್ರಿ ಇದು.
ಏ ಜೇಬು ಇದಾವ.
ಹ್ಞೂ,
ರೊಕ್ಕ ಕದ್ಯಾಕ.
ಜೀವನ ಅದಾವನ ಅದಕ್ಕೆ.
ಓಡ್ನಿ ಬಂದಿಲ್ಲ.
ಓಡ್ನಿ ಬಂದಿಲ್ಲನ? ಹಾಂ, ಓಡ್ನಿ ಮನ್ಯಾಗ ಓಡ್ನಿ ಜಾಗಿ ಅದ ತಗೋರಿ, ಹಾಕ್ಯಳಕ್ಕೆ ಬರ್ತಾವ ಅದಿಲ್ಲ. ಹಂಗೆ ಮಾತ್ರ ಮಸ್ತ್ ಬಂತು ಬಿಡಿ ಇದು, ಮನ್ಸಿಗೆ ಬಂತು ನೋಡಮ್ಮ ಇದು.
ಕಾಟನ್ ಐತ್ವಾ, ಚಲೋ ಐತಿ.
ಕಾಟನ್ ಐತಿ ನೋಡು, ಸೂಪರ್ ಐತಿ ನೋಡ್ರಿ ಇದು.
ಎಷ್ಟು ಕೊಟ್ಟೆ arshiya?
352 ರೂಪಾಯಿ ಬೆಳಿಗ್ಗೆ ಕೊಟ್ವಲ್ಲ, ಕೊಟ್ಟೋಗಿದ್ದು ನಮ್ಮ ಕಡೆ ಐಕಿರಿ.
352. 352 ಅಂದ್ರೆ ಚಲೋ ಮತ್ತೆ.
ಹಾಂ, 352 ರೂಪಾಯಿ ನೋಡಿದು.
ಇಂಥ ಕಾಟನ್ ಎಲ್ಲಿ ಬರ್ಬೇಕು? ಅದ ಪ್ಯೂರ್ ಕಾಟನ್ ಅಲ್ಲಿ.
ಪ್ಯೂರ್ ಕಾಟನ್ ಐತಿರ್ಬೇಕು ನಮ್ಮ ಅಂತೀನಿ ಬಿಡುವ ನಾನು, ಚಲೋ ಐತೆ ಅರಿಬಿದು. ಮಸ್ತ್ ಪ್ಯಾಂಟ್ ಎಷ್ಟು ಐತದ, ಅಗಲಾಗ ಚಲೋ ಐತಿ ಬಿಡು.
ಹ್ಞೂ.
ಹೇಳಿ ಮಾಡಿಸಿದಂಥ ಪ್ಯಾಂಟ್ ಬಂದವು arshiyaಗ.
ನಾವು ಉಟ್ಕೊಂತೇವಲ್ಲ ಅಂಥವು ಅದಾವ.
ಹಾಂ, ಡೀಲಾ ಬಲ ಉಟ್ಕಂತಾರೆ ಇವ್ರು.
ಪ್ಲಾಜೋ.
ಅಷ್ಟು ಮ್ಯಾಲೆ ಹಿಡ್ಕಂತೀನಿ ನೀನು, ಅಷ್ಟು ಮ್ಯಾಲೆ ಉಟ್ಕೊಂತೀಯ? ಕೆಳಗೆ ಉಟ್ಕೋಬೇಕು, ಅಷ್ಟು ಮ್ಯಾಲೆ ಅಲ್ಲಿ ಹಿಡ್ಕೊಂತಾರನ?
ಹ್ಞೂ, ಇದ್ರ ಬ್ಲ್ಯಾಕ್ ಬ್ಲೌಸ್ ಎಷ್ಟು ಚಂದ ಕಾಣತೈತಿ.
ಇಲ್ಲ, ಅದ್ರಾಗ ಚಂದ ಕಾಣಿಸ್ತೈತಿ ಅದು.
ಅದ್ರಾಗ ಚಂದ ಅವು.
ಆಕಿ ಹಿಡಿವ.
ನೋಡು, ಚೆನ್ನಾಯ್ತು. ಅದು ತೋರ್ಸವ್ರು ಮೊನ್ನಿದು ನೀವು ತೋರ್ಸ್ಲವ, ಹಂಗೆ ಹೊಳ್ಳಿ ವಾಪಸ್ ಮಾಡಿದ್ರ ಅಂತ ತೋರ್ಸಿ ದಾದಿ ಮಗ. ಎಂತದ್ ಮಾಡಿದ್ರು ತೋರ್ಸ್ಲಿಲ್ಲ ಅಂತಂದ್ರು ಅವರು. ನಾ ಮತ್ತೆ ವಾಪಸ್ ಮಾಡಿದೆ ಬಿಡಮ್ಮ ಅವರು ಅಂತಂದು ಹೇಳಿದೆ ನಾನು.
ದಾದಿ ತೋರ್ಸೋರ್ದ ತಡಿ.
ಹೋಗ್ರುವ, ಆಕಿಕಿನ ಬಲ ಈಕಿಕಿನ ಬಲ ಹಾಕಿರಿ.
ಇಲ್ಲಿ ನಮ್ಮ ಅರ್ಷಾದ ಇನ್ನೊಂದು ಪಾರ್ಸಲ್ ಬಂದೈತ್ರಿ. ಏನು ಅರ್ಷಾದ, ಎಷ್ಟು ಆರ್ಡ್ರ್ ಮಾಡ್ತಿ ಹಂಗೆ? ನನಗೆ ಮೂರು ಕೊಡಿ. ಲೆಗಿನ್ಸ್ ಆರ್ಡ್ರ್ ಮಾಡಿದಾಳ್ರಿ ಆಕಿ. ಎಲ್ಲಿ ಹುಬ್ಳಿಗೆ ಹೋಗಿ 300 ರೂಪಾಯಿ.
ನೋಡವ್ವ, ಆಗ ಅಷ್ಟದವ ಏನು ಆಗ್ಲಾರ್ದಷ್ಟು ಅದಾವ ನೋಡವ್ವ.
ಲೆಗಿನ್ಸ ಚೆಕ್ ಮಾಡತ್ತಾಳ ತಡಿ. ಶೈನಿಂಗ್ ಇದು ಲೆಗಿನ್ಸ್ ಆರ್ಡ್ರ್ ಮಾಡ್ಯಾಳ ಮಮ್ಮಿಕಿ.
ಕಾಟನ್ ಏನ್ ಮಾಡಕತ್ತಿದ್ದಕ್ಕೆ ಬ್ಯಾಡ ಅಂತ ಹೇಳಿದೆ ನಾ. ಕಾಟನ್ ಇನ್ವ ಇದ್ರ ಮಾಡುವ, ಶೈನಿಂಗಿನ ಮಾಡುವ ಅಂತ ಹೇಳಿದೆ. ಹ್ಞೂ ಅಂತೇಳಿ ಶೈನಿಂಗಿನ ಮಾಡಿ ಆಕಿ.
ಡಬಲ್ XL ಮಾಡಿಲ್ಲ?
ನೋಡು.
ಹ್ಞೂ, ಡಬಲ್ XL ಮಾಡಿಲ್ಲ.
ಡಬಲ್ XL ಇಟ ಅವು XL ಅಂದ್ರೆ ಏಟ್ ಬರ್ತಾವ?
ಅಲ್ಲ, XL ಇರ್ಬೇಕದು.
ಡಬಲ್ XL.
ತೋರಿಸಿಲ್ಲ, ಚೀಟಿ ಎಲ್ಲೈತಿ? ಅದ್ರ ಮ್ಯಾಗ ಇರ್ತೈತಿ ನೋಡು arshiya, ನೋಡಲ್ಲಿ ಕಾಟ್ ಹಾಕಿ.
ಪಾಸ್ ಅದ, ಕಾಟ ಪಾಸ್ ಕಾಣಿಸ್ತದಿಲ್ಲ.
ಹ್ಞೂ, ಹೌದಲ್ವ.
ಅದೆಂತ ಕಲರ್ ಅದು?
ಬ್ಲ್ಯಾಕ್.
Black colour, wow. ಇದು ಗೋಲ್ಡನ್ ಶೈನಿಂಗ್ ಅದಾವ.
ಮಾಲೂಮ್ नहीं मुझे.
ಇಲ್ಲಿ ನೋಡ್ರಿ, ಇಲ್ಲಿ ಆಕೆ ನೋಡಿದ್ಲ, ಪ್ಯಾಕ್ ಮಾಡಿಟ್ಲ. ಆಮೇಲೆ ಇದು ಹಸ ಆಗತೈತೆ, ಹಾಗಾಗಿ ನಾನು ವಿಡಿಯೋ ತೊಗೊಳಕ್ಕಾಗಿಲ್ಲ. 4 ಪೀಸ್ ಬಂದಿದ್ದಾವ್ರಿ ಇವು. 4 ಬಂದವಲ್ಲ arshiya? ಒಂದು ಗೋಲ್ಡನ್, ಒಂದು ಪಿಂಕ್, ಆಮೇಲೆ ಒಂದು ವೈಟ್, ಒಂದು ಬ್ಲ್ಯಾಕ್. ವೈಟ್ ಇತ್ತಲ್ಲ arshiya, ಹಾಕೊಂಡು.
ಇದ್ರೆ ಏನಾಗುತ್ತೆ ಇನ್ನೊಂದು?
ಇನ್ನೊಂದು ಮಾಡಿದ್ದೇನೆ. ಚಲೋ ಆತ್ ಬಿಡುವ, ಚಲೋ ಅದ ನೋಡ್ರಿ ಇದು. ಇಲ್ಲದ ನೋಡ್ರಿ. ವೈಟ್ ಮಸ್ತ್ ಅದಾವ್ರಿ ಲೆಗಿನ್ಸ್. ಬೇಕಂದ್ರೆ ಹೇಳ್ರಿ, ನಮ್ಮ arshiya link ಹಾಕಿರ್ತಾ ಡಿಸ್ಕ್ರಿಪ್ಷನ್ದೊಳಗೆ. ಲೆಗಿನ್ಸ್ ಡ್ರೆಸ್ ಬಂದು ಖುಷಿ ಆಗೈತ್ರಿ ಆಕಿ. ರೊಕ್ಕ ಎಲ್ಲ ಖಾಲಿ ಆದವನು ಬೇಜಾರು ಐತೆ ಅರ್ಷಿ. ಏನಪ್ಪ ಇದು ಆರ್ಡ್ರ್ ಮಾಡಿದ ಅದಿ ಕಡೆ ಹತ್ರ ಬೈಸ್ಕೊಂಡೆ ಅನ್ನೋ ಇದನ್ನ ಐತಿ.
ಎದಕ್ಕೆ ಬೇಕಾ?
ಮತ್ತು ಆರ್ಡ್ರ್ ಮೇಲೆ ಆರ್ಡ್ರ್, ಆರ್ಡ್ರ್ ಮೇಲೆ ಆರ್ಡ್ರ್ ಬರತ್ತವ. ನೀನು ಏನು ಮಾಡೋದು ಹೇಳು?
ನನ್ನ ರೊಕ್ಕವ.
ನನಗೇನಾರು ಕೊಡು ಒಂದು ಡ್ರೆಸ್.
ನಾನು.
ಇವತ್ತು ಬಂದಿದ್ದ ಡ್ರೆಸ್ ಕೊಡು ನಂಗೆ. ನೋಡಮ್ಮಿ ಹೆಂಗೆ ಮಾಡತ್ತಾಳಗಿ.
ಹಂಗ
ಒಂದು ಡ್ರೆಸ್ ಕೊಡೋದ್ರ.
ನಿನ್ನ ರೊಕ್ಕ ಎಲ್ಲ ನಿನ್ನ ಗಲ್ಲೆ ಮಾಡ್ಕೊಂಡು ಕುಂದ್ರ ಆಕಿ ತಗೊಂಡು ಗಂಟು ಬೀಳ್ ಹಾಕ್ಯವ.
ಕೊಟ್ಟೆ ಅಲ್ವಾ ಮತ್ತೆ ನಿನ್ನ ಕೈಯಾಗ? ನಿನ್ನ ಕೈಯಾಗ ಕೊಟ್ಟೆ ಅಲ್ವಾ ಮತ್ತೆ?
ನಿನ್ನ ರೊಕ್ಕ ಗಲ್ಲೆ ಒಳಗೆ ಇಟ್ಕೊಂಡು ಶಾನೆ ಅದ ಆಕಿ.
ಹ್ಞೂ.
ಕೊಡು ಆಕಿ ಒಂದು ಕೊಡ arshiya. ಆಕಿ ಗಲ್ಲೆ ಹೊಡೆದಾಗ ಇನ್ನೊಂದಿಷ್ಟು ಕೊಡ್ತಾಳ ರೊಕ್ಕ.
ಹ್ಞೂ, ಕೊಡ್ತೀನಿ. ಇದು ಎರಡು ಕೊಡು arshiya ನಂಗೆ.
ಕೊಡ್ತೇನೆ ಬಾರ.
ಹಂಗ ಬೇಜಾರ್ ಮಾಡೋದು.
ಇದೆರಡು ಕೊಡಿ, ಇವೆರಡು ತೊಗೊನಿ. ಹಾಂ, ಇವ ನಾ ತೊಗೊಳ್ತೀನಿ.
ಸುಮ್ಮನೆ.
ಕರಿದು ಇವೆರಡು ಬೇಕು ನಂಗೆ.
ಹ್ಞೂ, ಹಾಕ್ಯಂತ ತಗೋರಿ, ಅವೆಲ್ಲ ಇರ್ತಾವ. ಮತ್ತೇನು ಹಾಕಿನ ಕೇಳ್ತಿದ್ದಿ?
ಹೌದಾ?
ಹ್ಞೂ, ನೀನು ಬೇಕಂದ್ರೆ ನೀ ಹಾಕಿ ಹಾಕಿ ಬೇಕಂದ್ರೆ ಹಾಕಿ.
ರೊಕ್ಕ ಕೊಟ್ಟು.
ರೊಕ್ಕ ಕೊಟ್ಟು ಹಾಕೋಬೇಕಂತ.
ಹ್ಞೂ, ಏನು ತಗೋ, ನಾನು ತರ್ಸಿನಿ ಅವನು.
ಮತ್ತು ನಾನು ನಿಮಗೆ ಹೇಳಿದ್ನಲ್ರಿ arshiya ಮತ್ತೊಂದು ಪರ್ಪಲ್ ಡ್ರೆಸ್ಸನ್ನು ಆರ್ಡ್ರ್ ಮಾಡತ್ತಾಳ, ಮಾಡಿದಾಳೆ. ಆಮೇಲೆ ಮತ್ತು ಇನ್ನೊಂದು ಯಾವ್ದ್ರಿ ಅದು ವೈಟೂನು ಮಾಡಿದಾಳೆ ಅಂಥೇಳಿ ನಾನು ನಿನ್ನೆ ತೋರಿಸಿದ್ದೆ ರೀ. ಆಮೇಲೆ ಪರ್ಪಲ್ ತೋರಿಸಿದ್ದಿಲ್ಲ ರೀ, ಆಕೆ ತೆಗೆದಿಟ್ಬಿಟ್ಟಿದ್ಲ. ನಾನು ನೀನು ನೋಡಿ ಆಮೇಲೆ ನೋಡಿ ವಿಡಿಯೋ ಮಾಡಿ ಇಡುವ, ನಾನು ಇದು ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಆಯ್ತು ತಗೋ ನಾ ತೋರಿಸ್ತೀನಿ ಅಂಥೇಳಿ ಆಕೆಗೆ ಬಿಟ್ಟಿದ್ದೆ ರೀ. ಆಕೆ ಈಗ ತೋರಿಸ್ ಬಾ arshiya, ಆದರೆ ವಿಡಿಯೋ ಹಿಡಿಯಾಗ ಕರೆಕ್ಟ್ ಆಕೈತಿ, ನಾನು ವಿಡಿಯೋ ಹಿಡಿತೀನಿ ನೀ ತೋರಿಸ್ ಅಂತೇಳಿ ಹೇಳಿದೆ ರೀ. ನಾ ಬರ್ಕೊಳ್ಳೋದು ಭಾಳ ಐತಿ, ನೀನು ತೋರಿಸ್ ಅಂತ ಹೇಳತ್ತಾಳ ಆಕಿ. ಹಾಗಾಗಿ ನಾನು ಇವತ್ತು ನಾನೇ ಇವಾಗ ತೋರ್ಸತ್ತೀನಿ ರೀ. ಅದು ಇಲ್ಲೇ ಪರ್ಪಲ್ ಡ್ರೆಸ್ ಆರ್ಡ್ರ್ ಮಾಡಿದ್ಲು ರೀ ಆಕಿ. ರೊಕ್ಕ ಜಮಾದೆಲ್ಲ ಇಟ್ಕೊಂಡಿದ್ಲು ರೀ. ಮೊನ್ನೆ ದಾಟಿ ಮೊಹರಂಗೆ ದುಡ್ಡನ್ನು ಕೊಟ್ಟಿದ್ರಲ್ರಿ. ಅದ್ರಲಿಂತ್ರನ ಆಕಿ ಒಂದು ಮೂರು ಡ್ರೆಸ್, ಎರಡು ಮೂರು ಡ್ರೆಸ್ ಆರ್ಡ್ರ್ ಮಾಡಿದಾಳೆ ರೀ. ಆಮೇಲೆ ಒಂದು ಲೆಗಿನ್ಸ್ 5 ಲೆಗಿನ್ಸ್ ಬರ್ತಾವಲ್ಲ ರೀ, 4 ಲೆಗಿನ್ಸ್ ಅಂಥದ್ದು ಮಾಡಿದಾಳೆ ರೀ. ಇಲ್ಲೇ ಪರ್ಪಲ್ ಡ್ರೆಸ್ ನೋಡಿರಿ, ಇದು ಪ್ಯಾಂಟ್ ಬಂದೈತೆ ರೀ. ಫುಲ್ ಅಂದ್ರೆ ಫುಲ್ ಮೆತ್ತಗೈತ್ರಿ, ನೋಡ್ಬೋದು ನೀವು ಇಲ್ಲದ ಫುಲ್ ಮೆತ್ತಗೈತಿ. XXL ರೀ ಇದು. XL ಮಾಡಿದಪ್ಪ ಅಂತಂದ್ರೆ ಸಣ್ಣದು ಬರ್ತೈತೆ ರೀ ಅದು. ನೀವು XXL ಮಾಡಿದಪ್ಪ ಅಂತಂದ್ರೆ ನಿಮ್ಗೆ ಪ್ಯಾಂಟ್ ಉದ್ದು ಬರ್ತೈತಿ, ಟಾಪ್ ಉದ್ದು ಬರ್ತೈತಿ. ಆಮೇಲೆ ವೇಲ್ ಏನೈತೆ ನೋಡ್ರಿ, ವೇಲ್ ಉದ್ದು ಬರ್ತೈತಿ. ನೀವು ಬೇಕಂದ್ರೆ ಸ್ಟಿಚ್ ಹಿಡ್ಕೋಬೋದು ರೀ. XXL ಮಾಡಿದ್ರೆ. XL ಮಾಡಿದೀವಪ್ಪ ಅಂತಂದ್ರೆ ಎಲ್ಲ ಸಣ್ಣದು ಬರ್ತೈತಿ. ಹಾಗಾಗಿ XL ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ, XXLನ್ನು ಮಾಡಿರಿ. ಇಲ್ಲಿ ನೋಡ್ಬೋದು ನೀವು ಪ್ಯಾಂಟ್ ಎಷ್ಟು ಮಸ್ತಾಗಿ ಬಂದೈತಿ ಅಂತ ಹೇಳಿ. ಈ ರೀತಿ ಕೆಳಗೆ ಡಿಸೈನ್ ಬಂದೈತ್ರಿ. ಸ್ಟೇಟ್ ಪ್ಯಾಂಟ್ ರೀ ಇದು, ಸ್ಟೇಟ್ ಪ್ಯಾಂಟ್ ಬಂದೈತ್ರಿ ಇದು, ಸ್ಟೇಟ್ ಪ್ಯಾಂಟ್. ಆಮೇಲೆ ಸ್ಟೇಟ್ ಪ್ಯಾಂಟ್, ಆಮೇಲೆ ಲಾಂಗ್ ಟಾಪ್ ಬಂದೈತ್ರಿ ಒಂದು. ನಮ್ಮ arshiya correct ಆಕೈತ್ರಿ. ಎಲ್ಲ ಡಿಸೈನ್ ಐತ್ರಿ ಟಾಪಿಗೆ. ನೆಕ್ ಕಡೆ ಅದೆಲ್ಲ ಡಿಸೈನ್ ಬಂದೈತಿ, ನೋಡ್ಬೋದು ನೀವು. ಇಲ್ಲದ ನೈರಾ ಕಟ್ ಅಂತೇವಲ್ರಿ, ಆ ರೀತಿ ಐತಿದ ಒಂದು ಸ್ವಲ್ಪ ನೋಡಾಕ. ಇಲ್ಲೆಲ್ಲ ನೆಕ್ ಕಡೆ ಎಲ್ಲ ಡಿಸೈನ್ಸ್ ಐತ್ರಿ. ಆಮೇಲೆ ಎಲ್ಲ ಫುಲ್ ಡಿಸೈನ್ ಬಂದೈತಿ, ಹೂ ಹೂ ಗತಿ ಬಂದೈತಿ. ಇದೆಲ್ಲ ಹ್ಯಾಂಡ್ ವರ್ಕ್ ರೀ ಇದು. ಆಮೇಲೆ ಇದೊಂದು ಸ್ವಲ್ಪ ಪೇಂಟಿಂದ ರೀ ಇದು. ಇದು ಬಂದಿದ್ದು ಲಾಂಗ್ ಐತ್ರಿ. ತೋಳ ಅಂಕರ 3/4 ಐತಿ ತೋಳ, ಇಷ್ಟು ತೋಳು ಬಂದೈತ್ರಿ. ಆಮೇಲೆ ಇದು ಮಸ್ತ್ ಐತ್ರಿ. ಆಮೇಲೆ ಮತ್ತೆ ಇದ್ರ ಜೊತೆ ವೇಲ್ ಬಂದೈತ್ರಿ, ಅದ ವೇಲ್ ಈ ರೀತಿ ಬಂದೈತ್ರಿ.
ಒಂದು ಸ್ವಲ್ಪ ಸಣ್ಣದು ಬಂದಿತ್ತು ರೀ ವೇಲ, ಅಷ್ಟೇನು ದೊಡ್ಡದು ಬಂದಿಲ್ಲ. ಅಂದ್ರೆ ಆಕೈತಿ, ಪೂರ ಮೈ ತುಂಬ ಆಕೈತಿ ಓಡ್ನಿ, ಆ ರೀತಿ ಅಷ್ಟು ವೇಲ್ ಬಂದೈತ್ರಿ. ಇವಾಗ ಮತ್ತು ಆಫರ್ ನಡೀತಲ್ರಿ ಮೀಶೋದೊಳಗೆ, ಹಾಗಾಗಿ ನಂದು ಒಂದು ಆರ್ಡ್ರ್ ಬರ್ತೈತ್ರಿ. ಆದ್ರೆ ನಾನು ಡ್ರೆಸ್ ಗಿರೆಸ್ ಏನೂ ಮಾಡಿಲ್ಲ ರೀ. ಒಂದು ಬೆಲ್ಟ್ ಗತೆ ಮಾಡೀನಿ, ಅದು ಬರ್ತೈತಿ. ಬಂದಮೇಲೆ ನಾನು ನಿಮ್ಮ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನೋಡ್ಬೋದು ರೀ ನೀವು, ಇಂಥ ಡ್ರೆಸ್ಸನ್ನು ಆಕಿ ಆರ್ಡ್ರ್ ಮಾಡಿದಾಳೆ ರೀ. ಈ ಡ್ರೆಸ್ ಎಷ್ಟು ಅಂದ್ರಪ್ಪ ಆಕಿ, ಇದಕ್ಕೆ 354 ಏನ್ರಿ ಇದಕ್ಕೆ, ಏನು 450 ಐತೇನು ರೀ. ಒಟ್ಟು 400 300 ಒಳಗೆ ಐತ್ರಿ ಇದು, 500 ಒಳಗೆ ಐತ್ರಿ ಇದು ಡ್ರೆಸ್. ಸುಮ್ಮನೆ ಇಲ್ಲೇ ಮಾಡಿದ್ರೆ ಅಥವಾ ಹುಬ್ಳಿಗೆ ಹೋಗಿ ಎಲ್ಲಿ ತೊಗೊಳ್ಳಿ ನಾನು, ಮತ್ತು ಆಟೋಕ್ಕೂ ಬರ್ತೀರಿ ನೀವು, ಬಸ್ಸಿಗೂ ಬರಲ್ಲ ಅಂತ ಹೇಳಿ arshiya ಜಗಳ ತೆಗೆದ್ಲು ರೀ. ಮತ್ತು ಆಟೋಕ್ಕೆ ಹೋದ್ರೆ 300 ರೂಪಾಯಿ ಹೋಕೈತ್ರಿ, ಬರ್ತಾ ಹೋಗ್ತಾ 500, ಬರ್ತಾ 500. ಬಸ್ಸಿಗೆ ಅಂತಂದ್ರೆ ಫ್ರೀ ಆಗಿಬಿಡ್ತಲ್ಲ ರೀ. ಹಾಗಾಗಿ ನೀವು ಬಸ್ಸಿಗೆ ಬರಲ್ಲ, ಆಟೋಗೆ ಹೋಗ್ತೀರಿ ನೀವು, 300 ರೂಪಾಯಿ ಎಲ್ಲ ಹಾಳು ಮಾಡಲಿ ನಾನು ಅಂಥೇಳಿ ಸುಮ್ಮನೆ ಮೀಶೋದೊಳಗೆ ಅದ 300 ರೂಪಾಯಿನಿಂದ ಮತ್ತೊಂದು ಡ್ರೆಸ್ ತರಿಸಿದ್ಲು ರೀ ಈಕಿ. ನಾ ಏನು ಮಾಡಿದೆ, ನನ್ನ ರೊಕ್ಕ ಎಲ್ಲ ನಮ್ಮ ಮಮ್ಮಿ ಕೈ ಕೊಟ್ಬಿಟ್ಟೇನಿ ರೀ ನಾನು. ನಮ್ಮ ಮಮ್ಮಿ ಗಲ್ಲೆದೊಳಗೆ ಹಾಕಿಬಿಟ್ಟಿದ್ದಾರೆ ರೀ. ಗಲ್ಲೆ ಐತಲ್ರಿ ನಂದು, ಆ ಗಲ್ಲೆದೊಳಗೆ ಹಾಕಿದ್ದಾರೆ. ಹುಬ್ಳಿದೊಳಗೆ ಹೋಗಿ ಏನಾದರೂ ಒಂದು ಸಣ್ಣದಾಗೋಲ್ತಾಕ ಏನಾದರೂ ತೊಗೋಬೇಕಂತ ಹೇಳಿದೇನು ರೀ. ಹುಬ್ಳಿಗೆ ಹೋದಾಗ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.